ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ನಾನು ನಿಮ್ಮ ಶ್ವೇತಾ. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Hello my dear friends, welcome to today's vlog. ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಸಂಡೇ ವ್ಲಾಗು. ಇದು ಮಂಡೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ತುಂಬ ಹೆಕ್ಟಿಕ್ ಡೇ ಅಂತಲೇ ಹೇಳ್ಬೋದು. ಮಕ್ಕಳಿಗಿಬ್ರಿಗೂ ವೆದರ್ ಚೇಂಜಿಂದ ಹುಷಾರಿಲ್ಲ. ಹೇಗೆ ನಾನು ಎಲ್ಲ ಮ್ಯಾನೇಜ್ ಮಾಡ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಕಾಲೇಜಲ್ಲೂ ತುಂಬ ವರ್ಕ್ ಇತ್ತು, ಮನೆಯಲ್ಲೂ ತುಂಬ ವರ್ಕ್ ಇತ್ತು, ಮಕ್ಕಳನ್ನೂ ಮ್ಯಾನೇಜ್ ಮಾಡ್ಕೋಬೇಕು. ಹಸ್ಬೆಂಡ್ ಅಂತೂ ತುಂಬ ಕನ್ಸ್ಟ್ರಕ್ಷನಲ್ಲಿ ಬ್ಯುಸಿಯಾಗಿ ಹೋಗಿದ್ದಾರೆ. ಪಾಪ ಅವ್ರಿಗೇನೂ ಹೇಳೋಕ್ಕಾಗಲ್ಲ, ಹಾಗಂತ ಅವ್ರಿಗೆ ಟೆನ್ಷನ್ ಕೊಡೋಕ್ಕೂ ಆಗಲ್ಲ. ನಾನೇ ಯಾವ ರೀತಿ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ. ಒಂದೊಂದು ಒಂದು ಐದಾರು ಸತಿ ಹಾಸ್ಪಿಟ್ಲಿಗೆ ಹೋಗಿದ್ದೀನಿ. ಆ ಮೆಡಿಸಿನ್ಸ್ ಇಲ್ಲ, ಈ ಮೆಡಿಸಿನ್ಸ್ ಇಲ್ಲ ಅಂತ. ಅಂದರೆ ದೊಡ್ಡೋಳಿಗೆ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್, ಚಿಕ್ಕ ವಯಸ್ಸಿಂದನೂ ಇದೆ. ಪಾಪ ಅವಳಿಗೆ ಸ್ವಲ್ಪ ಕೋಲ್ಡ್ ಸ್ಟ್ರಾಂಗಾಗೇ ಇರ್ತಾಳೆ, ಸಮ್ಮರಲ್ಲಿ ಚೆನ್ನಾಗೇ ಇರ್ತಾಳೆ. ವಿಂಟರ್ ಬಂದಿದೆ, ರೇನಿ ಬಂದುಬಿಟ್ಟಿದೆ ಅಂದರೆ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಆಮೇಲೆ ಚಿಕ್ಕವಳ್ಗೂ ಅಷ್ಟೇ, ಅವಳಿಗೆ ಸ್ವಲ್ಪ ಕೋಲ್ಡು ಫೀವರು ಬಂದುಬಿಟ್ಟಿದೆ. ಮತ್ತು ಅದಕ್ಕೆ ಹೋಗ್ಬಿಟ್ಟು ತಂದು ನೆಬುಲೈಸೇಷನ್ ಎಲ್ಲ ಕೊಡಿಸಿ ಅದನ್ನೆಲ್ಲ ಹೆಂಗೆ ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಇರುತ್ತೆ. ಕಂಪ್ಲೀಟಾಗಿ ನೋಡಿ. ಡೈಲಿ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು ಹೆಂಗಸರಿಗೆ. ಎಷ್ಟು ನಾವು ಮ್ಯಾನೇಜ್ ಮಾಡಿ ಮಾಡಬೇಕಾಗತ್ತೆ, ಮಕ್ಕಳನ್ನೂ ನೋಡ್ಕೋಬೇಕಾಗತ್ತೆ ಹೊರಗಡೆ, ಮತ್ತು ಹೋಗಿ ಸಾಮಾನು ತರ್ಕೋಬೇಕು. ಜೆಂಟ್ಸೂ ಅಷ್ಟೇ ಮೇಂಟೈನ್ ಮಾಡ್ತಾರೆ, ಇಲ್ಲ ಅಂತಲ್ಲ. ಬಟ್ ನಾವು ಲೇಡೀಸ್ ಹೇಗೆ ಮ್ಯಾನೇಜ್ ಮಾಡ್ಕೋಬೇಕು, ನಾವು ಹೇಗೆ ಮೆಂಟಲಿ ಎಮೋಷ್ನಲಿ ಸ್ಟ್ರಾಂಗ್ ಆಗಿರಬೇಕು ಅಂತ ಇವತ್ತಿನ ವೀಡಿಯೋನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ, ಹೊಸೊಬ್ರು ಏನಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನಾನು ನನಗೆ ಹೇಳಿ ಆಯಿತಾ, ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ. ಮ್ಯೂಚಲಿ ಒಂದು ಸಿಸ್ಟರ್ ಥರ ನನಗೇನು ಗೊತ್ತು, ನಾನು ಏನು ಫಾಲೋ ಮಾಡ್ತೀನಿ ಅಂತ ನಿಮಗೆ ಶೇರ್ ಮಾಡ್ತೀನಿ. ನೀವೇನಾದರೂ ನನಗೆ ಮೋಟಿವೇಶನ್ ಕೊಡಬೇಕು, ಟಿಪ್ಸ್ ಕೊಡಬೇಕು ಅಂದರೆ ಮೋಸ್ಟ್ welcome. ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಸೊ ಫ್ರೆಂಡ್ಸ್, ನೋಡ್ಬೋದು ಇವತ್ತಿನ ವ್ಲಾಗಲ್ಲಿ ನಾನು ಹೆಂಗೆಲ್ಲ ಮ್ಯಾನೇಜ್ ಮಾಡ್ತೀನಿ ಅಂತ ಪ್ರಾಕ್ಟಿಕಲಿ ಇವತ್ತಿನ ಎಕ್ಸಾಂಪಲ್ ತೊಗೊಂಡೇ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನನಗಂತೂ ನನಗೆ ಅನ್ನಿಸ್ತು, ಅಲ್ಲೋಡಾಡು, ಮತ್ತು ಕಾಲೇಜ್ಗೆ ಹೋಗು, ಮತ್ತು ಹಾಸ್ಪಿಟ್ಲಿಗೆ ಬಾ, ಮನೆಗೆ ಬಾ, ಮತ್ತೆ ಹೋಗಿ ಮೆಡಿಸಿನ್ಸ್ ತೊಗೊಂಬಾ, ಮತ್ತೆ ಹೋಗಿ ನೆಬುಲೈಸೇಷನ್ ಹಾಕಿಸ್ಬೇಕು, ಮತ್ತು ನೈಟೆಲ್ಲ ಬೇರೆ ನಿದ್ದೆ ಇರಲಿಲ್ಲ. ನನಗೆ ನಾನೇ ಏನಾಗ್ತಾಯಿದೆ ಲೈಫಲ್ಲಿ, ಎಷ್ಟು ಸ್ಟ್ರಾಂಗ್ ಇರಬೇಕು ನಾವು ಅಂತ ಅನಿಸ್ಬಿಡ್ತು. ಎಷ್ಟು ಸಿಂಪಲ್ ಸಿಚುವೇಶನ್ ಆದರೂ ಮಕ್ಕಳು ಚಿಕ್ಕವರಿದ್ದಾಗ ನೈಟ್ ಟೈಮ್ ನಿದ್ದೆ ಇರಲ್ಲ. ಪ್ಲಸ್ ಬೆಳಗ್ಗೆ ಎದ್ದ ತಕ್ಷಣ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಫುಲ್ ಡೇ ಅದು ವರ್ಕಿಂಗ್ ಆಗಿರ್ತೀವಿ. ವರ್ಕಿಂಗ್ ಇಲ್ಲದೇ ಇದ್ದರೂ ಮನೇಲಿದ್ದರೂ ಕೂಡ ಹೆಂಗೆ ಬೆಳಗ್ಗೆ ಎದ್ದು ಎಲ್ಲ ಟಾಸ್ಕ್ ಮಾಡ್ಕೋಬೇಕು, ಎಲ್ಲ ಕೆಲ್ಸಗಳು ಮಾಡ್ಕೋಬೇಕು, ಹೆಂಗೆ ಒಳ್ಳೆ ಚಾಲೆಂಜ್ ಥರ ಆಗೋಯ್ತು ನನಗೆ ಇವತ್ತಂತೂ. ಹೆಂಗೆ ನಾನು ಮ್ಯಾನೇಜ್ ಮಾಡಿದೆ, ನನ್ನನ್ನು ನಾನು ಹೆಂಗೆ ಮೋಟಿವೇಟ್ ಮಾಡಿಕೊಂಡೆ ಅಂತ ಇವತ್ತಿನ ಬ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ್ಯಕ್ಚುಲಿ ಮಕ್ಕಳಿಗಿಬ್ಬರಿಗೂ ಹುಷಾರಿಲ್ಲ.
ಹಸ್ಬೆಂಡ್ ಪಾಪ ಸಿಕ್ಕಾಪಟ್ಟೆ ಮನೆ ಕಡೆ ಓಡಾಡಲೇಬೇಕು, ಅವ್ರಿಗೆ ಅವ್ರ ಮೇಲೆ ಡಿಪೆಂಡ್ ಆಗಂಗೆ ಇಲ್ಲ. ನನಗೆ ಆಗೋಕ್ಕೂ ಇಷ್ಟ ಇಲ್ಲ, ಪಾಪ ಅವ್ರಿಗೆ ಆ ಟೆನ್ಷನ್ ಇರುತ್ತೆ. ನಾನು ಇನ್ನೂ ಟೆನ್ಷನ್ ಕೊಟ್ಟು ಅವ್ರಿಗೆ ಡಬಲ್ ಡಬಲ್ ಟೆನ್ಷನ್ಸ್ ಎಲ್ಲ ಬೇಡ. ಯಾವ್ದು ಮ್ಯಾಕ್ಸಿಮಮ್ ನನ್ನ ಕೈಲಾಗುತ್ತೆ ಅದೆಲ್ಲ ನಾನೇ ಮ್ಯಾನೇಜ್ ಮಾಡ್ಕೊಳ್ತಾ ಹೋಗ್ತೀನಿ. ಇವತ್ತಿನ ಬ ಇವತ್ತು ಬಂದು ದೋಸೆಗೆ ಒಂದು ರೆಸಿಪಿ ಮಾಡಿದ್ದೆ, ಅದನ್ನು ಫಸ್ಟ್ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ, ಯಾಕೆಂದರೆ ತುಂಬಾ ಚೆನ್ನಾಗಾಗಿತ್ತು. ಇದೊಂಥರ ರೆಸ್ಟೋರೆಂಟ್ ಸ್ಟೈಲನ್ನೇ ಬಟಾಣಿ, ಗ್ರೀನ್ ಫ್ರೋಝನ್ ಬಟಾಣಿ ಇರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಒಂದು ಗ್ರೇವಿ ಮಾಡಿದ್ದೆ. ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಫಸ್ಟ್ ಏನು ಮಾಡಿದೆ ಅಂದರೆ, ಬಟರ್ ಸಿಗುತ್ತಲ್ಲ, ಒಂದು ಏಳು ರೂಪಾಯಿದು ಬಟರ್, ಅದು ನಂದಿನಿ ಬೆಣ್ಣೆ ಅಂತ ಸಿಗುತ್ತೆ, ಅದನ್ನು ಹಾಕಿದ್ದೀನಿ. ಜೊತೆಗೆ ಜಲ್ದಿನೇ ಎಣ್ಣೆ ಹಾಕ್ಬಿಡ್ಬೇಕು. ನಾನು ಸ್ವಲ್ಪ ಅದು ಇದು ನೋಡಿಕೊಂಡು ಎಣ್ಣೆ ಹಾಕಲಿಲ್ಲ. ಎಣ್ಣೆ ಮತ್ತು ಬೆಣ್ಣೆ ಒಟ್ಟಿಗೆ ಹಾಕ್ಕೊಳ್ಳಿ. ಆಮೇಲೆ ಈ ರುಬ್ಬೋದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ಹಸಿದು ಟೊಮ್ಯಾಟೊ ಒಂದು ಮೂರು ಜಾಮ್ ಟೊಮ್ಯಾಟೊ, ಹುಳಿ ಟೊಮ್ಯಾಟೊ ಹಾಕ್ಬೇಡಿ ಚೆನ್ನಾಗಾಗಲ್ಲ, ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಇದು ಏನದು ಗೋಡಂಬಿ, ಕ್ಯಾಶ್ಯೂ ನಟ್ಸ್ ಅಂತಾರಲ್ಲ ಗೋಡಂಬಿ, ಗೋಡಂಬಿ ಬಂದು ಏಳರಿಂದ ಎಂಟು ಹಾಕಿದ್ದೀನಿ. ಈರುಳ್ಳಿ ಬಂದು ಚಿಕ್ಕ ಚಿಕ್ಕದು ಮೀಡಿಯಮ್ ಸೈಜ್ದು ಒಂದು ಎರಡು ಹಾಕಿದ್ದೀನಿ. ಶುಂಠಿ ಒಂದು ಇಂಚಷ್ಟು, ಬೆಳ್ಳುಳ್ಳಿ ಒಂದು ನಾಲ್ಕರಿಂದ ಐದು, ಇದಿಷ್ಟನ್ನು ಹಾಕಿ ಹಸಿ ಹಸಿದಿನ ರುಬ್ಕೊಂಡಿದ್ದೀನಿ. ಆಮೇಲೆ ಬೆಣ್ಣೆ ಮತ್ತು ಇದು ಎಣ್ಣೆ ಹಾಕಿದ್ವಲ್ಲ, ಅದು ಹಾಕಿ ಹಾಕಿದ ತಕ್ಷಣ ಅದೇನು ರುಬ್ಕೊಂಡಿದ್ವಲ್ಲ ಸ್ವಲ್ಪ ಫೈನ್ ಪೇಸ್ಟಾಗೆ ಮಾಡ್ಕೋಬೇಕು. ಯಾಕೆಂದರೆ ಅದು ಏ ಸ್ವಲ್ಪ ಅದು ಏನು ಗೋಡಂಬಿ ಹಾಕಿರ್ತೀವಲ್ವ, ಅದು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಾದರೆ ನುಣ್ಣಗೆ ರುಬ್ಕೊಂಡ್ರೆ ಪೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ರೆಸ್ಟೋರೆಂಟ್ ಸ್ಟೈಲ್ ಥರನೇ ಬರುತ್ತೆ. ನೆಕ್ಸ್ಟ್ ಅದು ಬೆಣ್ಣೆ ಮತ್ತು ಎಣ್ಣೆ ಹಾಕಿದ್ನಲ್ಲ, ಅದು ಹಾಕಿದ ತಕ್ಷಣವೇ ಒಂದು ಪಲಾವ್ ಎಲೆ ಹಾಕ್ಬೋದು ಫ್ರೆಂಡ್ಸ್, ಫ್ಲೇವರ್ ಚೆನ್ನಾಗೇ ಬರುತ್ತೆ. ನಾನೇನೂ ಹಾಕೋಕ್ಕೆ ಹೋಗಲಿಲ್ಲ, ಸಿಂಪಲಾಗಿ ಸಂಡೇಯಿಂದನೇ ಮಕ್ಳಿಗೆ ಹುಷಾರಿರಲಿಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೇಗ ಬೇಗ ಆಗೋಗುತ್ತೆ. ದೋಸೆ ಅಂದರೆ ದೋಸೆ ಒಂಥರ ಒಳ್ಳೆ ಹೆಲ್ದಿ ಫುಡ್ ಅಲ್ವಾ, ದೋಸೆ ಇಡ್ಲಿ ಎಲ್ಲ ಅಂತ ಆ ಥರ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದನ್ನೆಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಮಸಾಲೆ ರುಬ್ಕೊಂಡಿರೋದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ಮಸಾಲೆ ಐಟಮ್ಸು ಏನೇನು ಅಂದರೆ, ಗರಂ ಮಸಾಲ ಹಾಕಿದೆ ಸ್ವಲ್ಪ, ಮತ್ತು ಕಸೂರಿ ಮೇಥಿ ಹಾಕಿದ್ದೀನಿ, ಧನಿಯಾ ಪೌಡ್ರು, ಖಾರದ ಪೌಡ್ರು, ಆಮೇಲೆ ಅಡುಗೆ ಅರಶಿನ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಗೋಡಂಬಿ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ತುಂಬಾ ಇರುತ್ತೆ. ಸ್ವಲ್ಪ ಹಿಡಿತು ಕೂಡ ನಂದು. ಸ್ವಲ್ಪ ನೀರು ಹಾಕಬೇಕು ಫ್ರೆಂಡ್ಸ್, ಅದನ್ನು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ನೀರು ಹಾಕಬೇಕು. ಬಟ್ ಅದು ನಿಮಗೆ ತಳ ಹಿಡ್ದಿರೋ ಥರ ಕಾಣ್ತಿದೆ, ನೀರು ಹಾಕಿದ ತಕ್ಷಣ ಅದು ನೀಟಾಗಿ ಬಿಟ್ಕೊಳ್ಳುತ್ತೆ, ಟೇಸ್ಟ್ ಚೆನ್ನಾಗೇ ಇರುತ್ತೆ, ಏನೂ ಪ್ರಾಬ್ಲಮ್ ಆಗೋಲ್ಲ. ಆಮೇಲೆ ನಾನು ಸ್ವಲ್ಪ ಬೀನ್ಸು ಇತ್ತು ಅಂತ ಸ್ವಲ್ಪ ರಫಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಮೇನಾಗಿ ಇಲ್ಲಿ ಏನು ಗೊತ್ತಾ, ಮಿಕ್ಸಿ ಆಡಿಸ್ಕೊಳ್ಳೋದು ಒಂದು ಎರಡು ನಿಮಿಷದ ಕೆಲಸ. ಆ ಮಸಾಲೆನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಮಸಾಲೆ ರುಬ್ಕೊಂಡು ಹಾಕಿ, ನಾನು ಏನೇನು ಪೌಡರ್ಸ್ ಹೇಳಿದ್ನಲ್ಲ ಅದನ್ನೆಲ್ಲ ಹಾಕಿ, ಕಸೂರಿ ಮೇಥಿ, ಮೇನಾಗಿ ಕಸೂರಿ ಮೇಥಿ ಹಾಕಿ, ಸೋಂಪು ಹಾಕೋಕ್ಕೆ ಹೋಗಬೇಡಿ, ಯಾಕೆಂದರೆ ಇದಕ್ಕೆ ಸೋಂಪು ಹಾಕಿದ್ರೆ ಅದೊಂಥರ ಟೇಸ್ಟ್ ಬಂದುಬಿಡುತ್ತೆ. ಸೋಂಪು ಹಾಕಬಾರ್ದು, ಕಸೂರಿ ಮೇಥಿ ಹಾಕ್ಬಿಟ್ಟು ಬಟಾಣಿ, ನೆನೆಸಿರೋ ಬಟಾಣಿ ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ಬೀನ್ಸು, ಆಲೂಗಡ್ಡೆ, ಇದಕ್ಕೆ ಬೇಕಾದ್ರೆ ಪನ್ನೀರು ಇಂಥವೆಲ್ಲ ಹಾಕ್ಕೊಂಡು ವೇರಿಯೇಷನ್ಸ್ ಕೊಡ್ಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ದೋಸೆಗೆ, ಚಪಾತಿಗೆಲ್ಲ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ದಿನಾ ಒಂದು ಏನಾದರೂ ಒಂದು ಮಾಡ್ತಾನೆ ಇರಬೇಕು. ಸೊ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡೋಣ ಅಂತ ಇದು ನನ್ನದೇ ರೆಸಿಪಿ. ಅಂದರೆ ಎಲ್ಲೂ ನೋಡಲಿಲ್ಲ ಫ್ರೆಂಡ್ಸ್, ನಾನೇ ಈ ಥರ ಮಾಡೋಣ ಅಂತ ಮಾಡಿದೆ. ಮಾತ್ರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟು ಆಯಿತಾ, ಇಷ್ಟೆಲ್ಲ ಸಿಚುವೇಶನ್ಸ್ ಆಯಿತಾ. ಇವತ್ತು ಹೋದ್ನಾ, ನೈಟೇ ಫುಲ್ ನಿದ್ದೆ ಇಲ್ಲ ಪಾಪ. ಎದ್ದು ಎದ್ದು ನೋಡಬೇಕಾಗತ್ತೆ, ಮೈ ಒರೆಸ್ಬೇಕಾಗತ್ತೆ ಮಕ್ಕಳಿಗೆ. ಆ ಥರ ಎಲ್ಲ ನಿದ್ದೆ ಇರಲಿಲ್ಲ. ತಲೆಯೆಲ್ಲ ಸ್ವಲ್ಪ ಭಾರ ಭಾರ ಬೆಳಗ್ಗೆ ಎದ್ದಿದ ತಕ್ಷಣ ಆಯಿತಾ. ಆಮೇಲೆ ಅನಿಸ್ತು, ಅಯ್ಯೋ ಇಲ್ಲಪ್ಪ, ನಾನು ಸ್ವಲ್ಪ ಸ್ಟ್ರಾಂಗಾಗೇ ಇರಬೇಕು, ಈ ಥರ ಎಲ್ಲ ಮಾಡ್ಕೋಬಾರ್ದು. ಎಷ್ಟು ದಿನ ಅಂತ ರಜೆ ಹಾಕ್ತೀರಾ? ಮಕ್ಕಳು ಇದ್ಬಿಟ್ರೆ ಅಂತೂ ಏನು ಹದಿನೈದು ಇಪ್ಪತ್ತು ದಿನ ವರ್ಷಕ್ಕೆ ರಜಾನೇ ಹಾಕ್ತಾ ಇರಬೇಕು. ಇಲ್ಲ, ಹೆಂಗೋ ಮ್ಯಾನೇಜ್ ಮಾಡೋಣ ಅಂದ್ಕೊಂಡು ಸ್ವಲ್ಪ ಸ್ಟ್ರಾಂಗ್ ಮೈಂಡೆಡ್ ಮಾಡಿಕೊಂಡು ಹೋಗ್ಬರೋಣ ಕಾಲೇಜ್ಗೆ ಅಂತ, ಮಂಡೇ ನಾನು ಹೇಳ್ತಾ ಇರೋದು, ಮಂಡೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ಹೋಗೋಣ ಅಂತ ಹೋಗಿ ಎಲ್ಲ ಮ್ಯಾನೇಜ್ ಮಾಡಿಕೊಂಡೆ. ಅಲ್ಲೂ ಸ್ವಲ್ಪ ಅವಳಿಗೆ ಸ್ವಲ್ಪ ತುಂಬ ಕೆಮ್ಮಾಗೋಗಿತ್ತು. ಅಲ್ಲೂ ಕಾಲೇಜ್ ಜೊತೆ ವರ್ಕ್ ಮ್ಯಾನೇಜ್ ಮಾಡಿಕೊಂಡು ಅವಳನ್ನೂ ಸ್ವಲ್ಪ ನೋಡ್ಕೊಳ್ತಾ ಇದ್ದೆ. ಬರಬೇಕಾದ್ರೆ ಮತ್ತು ಹಾಸ್ಪಿಟ್ಲ್ಗೆ ತೋರಿಸಿ, ಮತ್ತು ಅವಳಿಗೆ ವೀಸಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ ಅಂತ ಮೆಡಿಸಿನ್ಸ್ನ ಬಂದು ಮೆಡಿಸಿನ್ಸ್ ತೊಗೊಂಡೋಗಿ, ಸೊ ಎಲ್ಲ ಮ್ಯಾನೇಜ್ ಮಾಡ್ಕೊಂಡ್ವಿ. ಸೊ ನಾವು ಮೆಂಟಲಿ ಸ್ಟ್ರಾಂಗ್ ಇದ್ಬಿಟ್ರೆ ಎಮೋಷ್ನಲ್ ಆಗಿ ಥಿಂಕ್ ಮಾಡೋಕ್ಕೆ ಹೋಗ್ಬಾರ್ದು. ಅಯ್ಯೋ ನನ್ನ ಕೈಯಲ್ಲಿ ಆಗಲ್ಲ, ಏನಪ್ಪ ಇದು ಇಷ್ಟೊಂದು ಕಷ್ಟ ಆಗೋಯ್ತು ಅಂತ ಎಮೋಷ್ನಲಿ ಥಿಂಕ್ ಮಾಡಿಬಿಟ್ರೆ, ಮೆಂಟಲಿ ಸ್ಟ್ರಾಂಗ್ ಇಲ್ಲ ಅಂದರೆ ನಾವು ಸಿಚುವೇಶನ್ನ ಹ್ಯಾಂಡ್ಲು ಮಾಡೋಕ್ಕೆ ಆಗಲ್ಲ. ನಾವು ಪ್ರಾಕ್ಟಿಕಲಿ ಥಿಂಕ್ ಮಾಡಬೇಕು, ಏನು ಮಾಡಬೇಕು ನಾನೀಗ, ನೆಕ್ಸ್ಟ್ ಏನು ಮಾಡಬೇಕು, ಆಮೇಲೆ ನಾವು ವರ್ಕು ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಮತ್ತು ಹುಟ್ತಾನೆ ಯಾರೂ ಮೆಂಟಲಿ ಸ್ಟ್ರಾಂಗ್ ಇರಲ್ಲ, ಎಮೋಷ್ನಲಿ ಸ್ಟ್ರಾಂಗ್ ಇರಲ್ಲ. ಬೆಳೀತಾ ಬೆಳೀತಾ ನಮ್ಮ ಎಕ್ಸ್ಪೀರಿಯನ್ಸ್ ಮೂಲಕನೇ ನಮ್ಮನ್ನು ಸ್ಟ್ರಾಂಗ್. ನಾನು ಅಷ್ಟೇ ಎಷ್ಟು ಹೆದ್ರುಕೋತಾ ಇದ್ದೆ ನಿಮಗೂ ಗೊತ್ತು. ಇದು ಎಷ್ಟು ಬಂಡು ಬಿದ್ದೋಗ್ಬಿಟ್ಟಿದ್ದೀನಿ ಅಂದರೆ ಈಗ ಎಲ್ಲ ನನ್ನ ಕೈಲಿ ಆಗುತ್ತೆ, ನಾನೇ ಪಾಸಿಟಿವ್ ಆಗಿ ನನಗೆ ನಾನೇ ಹೇಳ್ಕೊಳ್ಳೋದು, ಇಲ್ಲ ನನ್ನ ಕೈಲಾಗುತ್ತೆ, ಏನಕ್ಕೆ ನನ್ನ ಕೈಲಾಗಲ್ಲ, ಏನಕ್ಕೆ ಅವ್ರ ಮೇಲೆ ಡಿಪೆಂಡ್ ಆಗಬೇಕು, ಗಾಡಿ ಓಡ್ಸೋಕೆ ಬಂದ್ಬಿಡ್ಬೇಕು, ಇವೆಲ್ಲ ನಮ್ಮದು ಬೇಸಿಕ್ಸ್ ಆಯಿತಾ. ಗಾಡಿ ಫಸ್ಟ್ ಕಲೀರಿ, ಸೇಫ್ಟಿಯಾಗಿರಬೇಕು. ಎಮೋಷ್ನಲಿ ಥಿಂಕ್ ಮಾಡಿಬಿಟ್ರೆ ಅಂತೂ ನೆಟ್ಟಗೆ ಗಾಡಿಸಿ ಎಮರ್ಜೆನ್ಸಿಯಲ್ಲಿ ಗಾಡಿ ಓಡಿಸಲ್ಲ ನಾವು. ಎಮೋಷ್ನಲಿ ತಲೆಯಲ್ಲೆಲ್ಲ ಅದೇ ಓಡ್ತಾ ಇದೆ ಅಂದರೆ ಗಾಡಿ ಓಡಿಸೋದ್ರಲ್ಲೂ ಕೈ ನಡುಗ್ತಾ ಇರುತ್ತೆ. ಇದೆಲ್ಲ ನಾನು ಹಿಂದೆ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದ್ದೀನಿ. ಈಗ ಏನೇ ಸಿಚುವೇಶನ್ಸ್ ಬಂದ್ರೂ ನಾನು ತುಂಬ ಎಮೋಷ್ನಲ್ ಆಗೋಕ್ಕೆ ಹೋಗಲ್ಲ. ಏನು ಮಾಡಬೇಕು ನನ್ನ ಮಕ್ಕಳಿಗೆ ಅದನ್ನು ಥಿಂಕ್ ಮಾಡಿ, ಅಥವಾ ಮಕ್ಕಳು ಅಂತಲ್ಲ, ಹೆಲ್ತ್ ಅಂತ ಅಲ್ಲ, ಏನೇ ಕೆರಿಯರ್ ಇರ್ಬೋದು, ಲೈಫಲ್ಲಿ ಡಿಸಿಷನ್ಸ್ ಇರ್ಬೋದು, ಮೆಂಟಲಿ ಸ್ಟ್ರಾಂಗ್ ಆಗಿಬಿಡ್ಬೇಕು. ಎಷ್ಟೋ ಸತಿ ನಮಗೆ ಇಷ್ಟ ಆಗದೇ ಇರೋದೇ ಲೈಫಲ್ಲಿ ಆಗೋದು. ಸಿಚುವೇಶನ್ಸ್ ಇರ್ಬೋದು, ಏನೋ ಒಂದು ಸರ್ಕಮ್ಸ್ಟೆನ್ಸಸ್ಸು ನಮ್ಗೆ ಇಷ್ಟ ಆಗದೇ ಇರೋದೇ ಚಾಲೆಂಜಸ್ ಬರ್ತಾ ಇರುತ್ತೆ. ನಾವು ಅದನ್ನು ಹೆಂಗೆ ಹ್ಯಾಂಡ್ಲ್ ಮಾಡ್ತೀವಿ ಅದು ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಮೆಂಟಲಿ ಸ್ಟ್ರಾಂಗ್ ಆಗಬೇಕು ಅಂದರೆ ಫಸ್ಟು ಒಬ್ಬರ ಮೇಲೆ ಡಿಪೆಂಡ್ ಆಗೋದನ್ನು ಬಿಟ್ಬಿಡಬೇಕು.
ಒಬ್ಬರ ಮೇಲೆ ಎಲ್ಲದಕ್ಕೂ ಡಿಪೆಂಡ್ ಆಗ್ತೀವಿ ಅಂದರೆ ನಾವು ಯಾವಾಗ ಸ್ಟ್ರಾಂಗ್ ಆಗ್ತೀವಿ? ಮೆಂಟಲಿನೂ ಸ್ಟ್ರಾಂಗ್ ಆಗಲ್ಲ, ಫಿಸಿಕಲಿನೂ ಫಿಟ್ ಆಗಿರಲ್ಲ. ಎಲ್ಲ ಕಡೆ ನಾವೇ ಓಡಾಡಿ ತಿಳ್ಕೊಬೇಕು. ಸ್ಟಾರ್ಟಿಂಗ್ ಎಲ್ಲ ಭಯ ಆಗುತ್ತೆ, ಏನೋ ಒಂದು ಮೋಸ ಹೋಗ್ತೀವಿ, ಗೊತ್ತಿರಲ್ಲ, ಟೆನ್ಷನ್ ಟೆನ್ಷನ್ ಥರ ಆಗ್ತಾಯಿರತ್ತೆ. ಆಮೇಲೆ ನಮಗೆ ನಾವೇ ಹೇಳ್ಕೋಬೇಕು, ನನ್ನ ಕೈಲಾಗುತ್ತೆ, ನಮ್ಮ ಕೈಲಾಗುತ್ತೆ, ಎಂಥ ಪ್ರಾಬ್ಲಮ್ಸ್ ಆದರೂ ನಾವು ಫೇಸ್ ಮಾಡ್ತೀವಿ, ನಮ್ಗೆ ಆ ಧೈರ್ಯ ಇದೆ ಅಂತ ನಮಗೆ ನಾವೇ ಹೇಳ್ಕೊಂಡ್ರೆ ನಾವೇ ಆಗ ಮೆಂಟಲಿ ಸ್ಟ್ರಾಂಗ್ ಆಗ್ತೀವಿ. ಟೆನ್ಷನ್ ಮಾಡ್ಕೋಬಾರ್ದು, ಆಗುತ್ತೆ ಫ್ರೆಂಡ್ಸ್. ಫಸ್ಟು ನಮಗೇನಾದ್ರು ಹೆಲ್ತ್ ಮಕ್ಕಳಿಗೇನಾದರೂ ಆಗೋಗಿದೆ ಅಥವಾ ಏನೋ ಇಷ್ಟ ಆಗದೆ ಇರೋದು ಲೈಫಲ್ಲಿ ಆಗ್ತಾಯಿದೆ ಅಂದರೆ ಮೆಂಟಲಿ ಸ್ಟ್ರಾಂಗ್ ಯಾವಾಗ ಆಗೋದು ಗೊತ್ತಾ? ನಾವು ಫಸ್ಟು ಟೆನ್ಷನ್ ಮಾಡೋದನ್ನು ನಿಲ್ಲಿಸಬೇಕು. ಟೆನ್ಷನ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾವು ಮೆಂಟಲಿ ಸ್ಟ್ರಾಂಗ್ ಅಂತ ಪ್ರೂವ್ ಮಾಡೋದು ಹೇಗೆ ಅಂದರೆ, ನಾವು ಟೆನ್ಷನ್ನ ಯಾವ ರೀತಿ ಹ್ಯಾಂಡ್ಲ್ ಮಾಡ್ತೀವಿ. ಮೇನಾಗಿ ಬಂದು ನಮ್ಮ ಕಣ್ಣೀರನ್ನ ಕಂಟ್ರೋಲ್ ಮಾಡ್ಕೋಬೇಕು ಫ್ರೆಂಡ್ಸ್. ಯಾವುದಾದ್ರೂ ಹುಷಾರಿಲ್ಲ, ನಮಗೆ ಹುಷಾರಿರಲ್ಲ, ಅಥವಾ ಏನೋ ಒಂದು ಸಿಚುವೇಶನ್ ಲೈಫಲ್ಲಿ ಒಂದು ಸಿಚುವೇಶನ್ಸ್ ನಾನು ಹೇಳ್ತೀನಿ. ಚಿಕ್ಕ ವಯಸ್ಸಲ್ಲಿ ನನ್ನ ಚಿಕ್ಕ ಮಗಳಿಗೂ ಸ್ವಲ್ಪ ಹೆಲ್ತು ತುಂಬಾ ಅಪ್ಸೆಟ್ ಆಗೋಗಿತ್ತು. ಎಷ್ಟು ಎಮೋಷ್ನಲಿ ನಾನು ವೀಕ್ ಆಗೋಗಿದ್ದೆ ಅಂದರೆ ತುಂಬ ಒಂಥರ ಬೇಜಾರಾಗೋಗ್ತಿತ್ತು. ಆಗ ನಾನು ನಾನು ಎಷ್ಟು ಮೆಂಟಲಿ ಸ್ಟ್ರಾಂಗಾಗಿ, ಇಲ್ಲಪ್ಪ ನಾನು ಇದನ್ನು ಫೇಸ್ ಮಾಡಬೇಕು. ಈಗ ನೆನೆಸ್ಕೊಂಡ್ರು ನನಗೊಂಥರ ಯಪ್ಪ ಹೆಂಗಿತ್ತು ಆ ಸಿಚುವೇಶನು ಅಂತ ಅನಿಸುತ್ತೆ. ತುಂಬ ಎಷ್ಟು ಸಾರಿ ಹಾಸ್ಪಿಟ್ಲಿಗೆ ಓಡಬೇ ಓಡಾಡಬೇಕಾಗಿತ್ತು. ಸೊ ಅವೆಲ್ಲ ನೆನೆಸ್ಕೊಂಡ್ರೆ ಇಲ್ಲಪ್ಪ, ನಾವು ಏನೇ ಸಿಚುವೇಶನ್ಸ್ ಬಂದರು ಅಂತ, ಹೆಲ್ತು ಅಂತಲ್ಲ, ಫಿನಾನ್ಷಿಯಲಿನೂ ಅಷ್ಟೇ ಎಷ್ಟೊಂದು ಮೋಸ ಹೋಗ್ಬಿಡ್ತೀವಿ. ನಾವು ಏನು ಅಂದ್ಕೊಂಡಿರ್ತೀವಿ ಆ ಥರ ಆಗಿರಲ್ಲ. ಆಮೇಲೆ ಎಷ್ಟೋ ನಾವೇನೋ ಲೈಫಲ್ಲಿ ಏನೋ ಅಚೀವ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅದನ್ನು ರೀಚ್ ಮಾಡೋಕ್ಕೆ ಆಗಲ್ಲ. ಇದೆಲ್ಲ ಟೈಮಲ್ಲೂ ನಾವು ಸ್ವಲ್ಪ ಕಾಮಾಗಿ, ಸ್ವಲ್ಪ ಕಂಪೋಸ್ಡಾಗಿ, ಮೆಂಟಲಿ ಸ್ಟ್ರಾಂಗ್ ಆಗಿಬಿಟ್ರೆ, ಇಲ್ಲ ನಾವು ಮಾತಾಡಬೇಕು ಅಷ್ಟೇ, ನಾವು ಸ್ಟ್ರಾಂಗ್ ಮೆಂಟಲಿ ಸ್ಟ್ರಾಂಗ್ ಇದ್ರೇ ನಮ್ಮ ಥಾಟ್ಸ್ ಏನಿದೆ, ನಾನು ಏನು ಥಿಂಕ್ ಮಾಡ್ತಾಯಿದ್ದೀನಿ, ನನಗಿದು ಇಷ್ಟ, ನನಗಿದು ಇಷ್ಟ ಇಲ್ಲ, ನನಗಿದು ಮಾಡೋಕ್ಕೆ ಇಷ್ಟ ಇಲ್ಲ, ಈ ಥರ ಇದ್ದರೆ ಇಷ್ಟ, ಈ ಥರ ಕನ್ವಿನ್ಸ್ ಮಾಡೋಕ್ಕೆ ಸಾಧ್ಯ. ಇಲ್ಲ ನಾವು ತುಂಬ ವೀಕಾಗಿ ಇದ್ಬಿಡ್ತೀವಿ ಅಂದರೆ ಲೈಫ್ ಲಾಂಗ್ ಬರೀ ಕಾಂಪ್ರಮೈಸ್ ಆಗಿಬಿಡ್ಬೇಕು. ಕಾಂಪ್ರಮೈಸ್ ಆಗಬಾರ್ದು ಅಂತಲ್ಲ, ಲೈಫೇ ಕಾಂಪ್ರಮೈಸು ಕರೆಕ್ಟು. ಬಟ್ ನಮ್ಮದು ಅಂತ ನಾವು ಮಾತಾಡಬೇಕು, ನಮ್ಮ ವಾಯ್ಸ್ನೂ ಸ್ವಲ್ಪ ತೋರಿಸ್ಬೇಕು ಎಲ್ಲರಿಗೂ. ವಾಯ್ಸ್ ತೋರಿಸೋದು ಅಂದರೆ ನಮ್ಮ ಥಾಟ್ಸ್ನ ಎಲ್ಲರಿಗೂ ಎಕ್ಸ್ಪ್ರೆಸ್ ಮಾಡಬೇಕು ಅಂದರೆ ನಾವು ಮೆಂಟಲಿ ಸ್ಟ್ರಾಂಗ್ ಆಗಲೇಬೇಕು ಒಂದೊಂದು ಸಿಚುವೇಶನ್ಸಲ್ಲೂ. ಫಸ್ಟು ನಾವು ಫಿಸಿಕಲಿ ಫಿಟ್ ಇರಬೇಕು, ಹೆಲ್ತ್ನ ಕರೆಕ್ಟಾಗಿ ನೋಡಿಕೊಂಡು, ಟೈಮ್ ಸರಿಗೆ ಊಟ ಮಾಡಿಕೊಂಡು, ನ್ಯೂಟ್ರಿಷಸ್ ಫುಡ್ನ ನಾವು ತೊಗೊಂಡು. ಫಿಸಿಕಲಿ ಫಿಟ್ ಇಲ್ಲ ಅಂದರೆ ನಾವು ಮೆಂಟಲಿ ಸ್ಟ್ರಾಂಗ್ ಆಗಕ್ಕೆ ಸಾಧ್ಯನೇ ಇಲ್ಲ. ಫಿಸಿಕಲಿ ಕೆಲವು ಸತಿ ಫಿಟ್ ಇಲ್ಲ ಅಂದರೂ ಸ್ಟ್ರಾಂಗ್ ಆಗಬೇಕಾಗತ್ತೆ. ಎಷ್ಟು ಸತಿ ಗೊತ್ತಾ, ಏನಾದರೂ ಕಾಯಿಲೆಗಳು ಬಂದುಬಿಟ್ರೆ ಅಂತೂ ಮೆಂಟಲಿ ನಾವು ಸ್ಟ್ರಾಂಗಾಗಿ ಅದನ್ನು ಫೇಸ್ ಮಾಡಬೇಕಾಗತ್ತೆ. ನನ್ನ ಕೈಲಾಗುತ್ತೆ, ನನ್ನ ಕೈಲಾಗುತ್ತೆ ಅಂತ ನಾವು ಪಾಸಿಟಿವ್ ಆಗಿ ನನ್ನ ನನ್ನ ನಮ್ಮ ಬಗ್ಗೆ ನಮಗೆ ಹೇಳ್ಕೊತಾ ಇರ್ಬೇಕು ನಾವು. ಇಲ್ಲ, ನಾನು ವೀಕ್ ಇಲ್ಲ, ನಾನು ಮಾಡೇ ಮಾಡ್ತೀನಿ, ನಾನು ಫೇಸ್ ಮಾಡೇ ಮಾಡ್ತೀನಿ, ನನ್ಗೆ ಆ ಶಕ್ತಿ ಇದೆ. ಆಮೇಲೆ ದೇವ್ರನ್ನ ನಂಬೋರು ದೇವ್ರನ್ನ ನಂಬಿಡಿ. ನಾವು ಮೆಂಟಲಿ ಸ್ಟ್ರಾಂಗ್ ಇದ್ದು ದೇವ್ರನ್ನ ಗಟ್ಟಿಯಾಗಿ ನಂಬ್ತೀವಿ ಅಂದರೆ ಆ ಕೆಲಸ ಆಗೇ ಆಗುತ್ತೆ.
ಆಮೇಲೆ ಎಲ್ಲ ಪ್ರಾಕ್ಟಿಕಲಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಒಂದು ಹೆಂಗಸು ವುಮೆನ್ನು ಮೆಂಟಲಿ ಸ್ಟ್ರಾಂಗ್ ಅಂದರೆ ಅರ್ಥ ಏನು ಅಂದರೆ ಅವಳು ಪ್ರಾಕ್ಟಿಕಲಿ ಎಲ್ಲ ಥಿಂಕ್ ಮಾಡ್ತಾಳೆ. ಈಗ ನಾನು ನನ್ನ ಸಿಚುವೇಶನ್ನೇ ಹೇಳ್ತೀನಿ, ಅದೇನು ದೊಡ್ಡದೇನೋ ಆಗಿದೆ ನನ್ನ ಮಕ್ಕಳಿಗೆ ಅಂತಲ್ಲ, ಬಟ್ ಅದನ್ನು ಚಿಕ್ಕ ಪುಟ್ಟ ಚಾಲೆಂಜಸ್ಸೂ ದೊಡ್ಡ ಅದು ಚಾಲೆಂಜಸ್ಸೇ. ನನಗೆ ಅವ್ರಿಗೇನಾದ್ರು ಹುಷಾರಿಲ್ಲ, ಎಸ್ಪೆಷಲಿ ಈ ಥರ ವೀಸಿಂಗ್ ಪ್ರಾಬ್ಲಮ್ಮು, ಜ್ವರ ಬಂದುಬಿಟ್ಟಿದೆ ಅಂದರೆ ಮಕ್ಕಳು ಊಟ ಮಾಡಲ್ಲ, ಒಂಥರ ಡಲ್ಲಾಗಿ ಹೋಗ್ತವೆ, ಈ ಥರ ಎಲ್ಲ ಇರ್ತಾರಲ್ವ, ಆ ಥರ ಟೈಮಲ್ಲಿ ನಾನು ಸ್ವಲ್ಪ ಎಮೋಷ್ನಲ್ ಆಗಿಬಿಡ್ತೀನಿ. ಮಕ್ಕಳ ಬಗ್ಗೆ ಅಂದರೆ ನನಗೆ ಎಮೋಷನ್ ಜಾಸ್ತಿನೇ ಅಂತಲೇ ಹೇಳ್ಬೋದು. ಬಟ್ ಆದರೂ ನಾನು ಅದನ್ನು ಏನೋ ಕಣ್ಣೀರು ಹಾಕುವಂಥದ್ದು ಆ ಥರ ಎಲ್ಲ ಯೋಚನೆ ಮಾಡಲ್ಲ. ನಾನು ಏನು ಮಾಡಬೇಕು ಈ ಟೈಮಲ್ಲಿ, ಅವ್ರಿಗೆ ಚೆನ್ನಾಗಿ ಬಿಸಿ ಬಿಸಿ ಊಟ ಮಾಡಿಸೋದು, ಬಿಸಿ ನೀರು ಕೊಡೋದು, ಟೈಮ್ ಸರಿಯಾಗಿ ಕರೆಕ್ಟಾಗಿ ಮೆಡಿಸಿನ್ಸ್ ಕೊಡೋದು, ಸ್ಟೀಮ್ ಕೊಡೋದು, ಆಮೇಲೆ ಕಷಾಯ ಮಾಡಿಕೊಡೋದು, ಒಳ್ಳೆ ನ್ಯೂಟ್ರಿಷನ್ ಫುಡ್ ಕೊಡೋದು, ಅವ್ರ ಜೊತೆ ಇದ್ದು ಒಳ್ಳೆ ಮಾತಾಡೋದು, ಅವ್ರಿಗೆ ನಗ್ಸೋದು, ಅವ್ರಿಗೆ ಬೂಸ್ಟಪ್ ಮಾಡೋದು, ನಿನ್ನ ಅಂದರೆ ಆ್ಯಕ್ಟಿವ್ ಆಗಿರು ಹಾಗೆ ಹೀಗೆ ಅಂತ ಏನಾದರೂ ಅವ್ರಿಗೆ ಕೈ ಕಾಲು ಒತ್ತೋದು. ಸೊ ಹೀಗೆಲ್ಲ ಇದು ಪ್ರಾಕ್ಟಿಕ್ಯಾಲಿಟಿ. ಮೆಂಟಲಿ ಸ್ಟ್ರಾಂಗ್ ಇದ್ಬಿಟ್ರೆ ನಾವು ಸಿಚುವೇಶನ್ಸ್ನ ಅದ್ರ ತಕ್ಕಾಗೆ ನಾವು ಹ್ಯಾಂಡ್ಲ್ ಮಾಡ್ತೀವಿ. ಆ ಸಿಚುವೇಶನ್ಗೆ ನಾವು ಹೆಂಗೆ ಬಿಹೇವ್ ಮಾಡಬೇಕು ಹಂಗೆ ಬಿಹೇವ್ ಮಾಡ್ತೀವಿ. ನೋಡಿ, ನನಗೊಂದು ಮೆಡಿಸನ್ ಅಂತೂ ಇದು ಬರ್ಕೊಟ್ಟಿದ್ರಲ್ಲ, ಒಂದು ಮೆಡಿಸನ್ ಅಂತೂ ಎರಡು ಮೂರು ಕಡೆ ತಿರುಗದೆ ಸಿಕ್ಕಲಿಲ್ಲ. ಆಮೇಲೆ ಎಷ್ಟೋ ದೂರದಲ್ಲಿ ಹೋಗಿ ಅದು ಮಕ್ಕಳನ್ನ ಕರ್ಕೊಂಡು ನಮ್ಗೆ ಅನಿಸ್ತೀವಲ್ಲ, ಒಂಥರ ಸ್ಟ್ರೇನ್ ಆದಂಗೆ ಆಗುತ್ತೆ. ಮನೇಲೂ ಅಷ್ಟೊಂದು ಕೆಲಸ ಮಾಡಿ ಹೋಗಿರ್ತೀವಿ. ಇದೊಂಥರ ಚಾಲೆಂಜ್ ಅಂತಲೇ ಹೇಳ್ಬೋದು. ಸೊ ಎಮೋಷ್ನಲಿ ಮೆಂಟಲಿ ಸ್ಟ್ರಾಂಗ್ ಇರೋರು ಚಾಲೆಂಜಸ್ನ ಖುಷಿ ಖುಷಿಯಾಗಿ ಅಕ್ಸೆಪ್ಟ್ ಮಾಡ್ಕೋಬೇಕು. ಏನೋ ಒಂದು ಲೈಫಲ್ಲಿ ಬರುತ್ತೆ, ಏನೋ ಒಂದು ಸಿಚುವೇಶನ್ನೇ ಆಗುತ್ತೆ, ಚಾಲೆಂಜಾಗಿ ತೊಗೊಳ್ಳಿ, ನಾನು ಇದನ್ನು ಹ್ಯಾಂಡ್ಲ್ ಮಾಡಬಲ್ಲೆ ಅಂತ ನಿಮಗೆ ನೀವೇ ಹೇಳ್ಕೋಬೇಕಾಗತ್ತೆ. ಆಮೇಲೆ ಯಾವುದೇ ಕಾರಣಕ್ಕೂ ನಿಮ್ಮ ಐಡೆಂಟಿಟಿನ ಬಿಟ್ಕೊಡ್ಬಾರ್ದು. ನಿಮ್ಮದೇನು ನೀಡಿದೆ, ನಿಮ್ಮದೇನು ಗೋಲ್ಸ್ ಇದೆ, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಅದು ಮೆಂಟಲಿ ಸ್ಟ್ರಾಂಗ್ ಇರೋ ವುಮೆನ್ ಮಾತ್ರನೇ ಸಾಧ್ಯ. ಎಲ್ಲ ತ್ಯಾಗಗಳು ಮಾಡ್ಕೊಂಡಿದ್ರೆ, ತುಂಬ ಸ್ಯಾಕ್ರಿಫೈಸ್ ಮಾಡಿಕೊಂಡು ಲೈಫ್ ತುಂಬ ಸಪ್ಪೆ ಅನಿಸ್ಬಿಡುತ್ತೆ. ನಮಗೋಸ್ಕರ ನಂದು ಏನು ನೆಸೆಸಿಟಿ ಇದೆ, ಜೊತೆಗೆ ನಾನು ಅದನ್ನು ಹೇಗೆ ಫುಲ್ಫಿಲ್ ಮಾಡ್ಕೋತೀನಿ, ನಾ ಅದರ ಜೊತೆಗೆ ಎಲ್ಲರ ಜೊತೆ ನಾನು ಹೆಂಗೆ ಹೊಂದ್ಕೋತೀನಿ, ಇವೆಲ್ಲನೂ ಒಂದು ಮೆಂಟಲಿ ಸ್ಟ್ರಾಂಗ್ ಇರೋ ವುಮೆನ್ ಲಕ್ಷಣಗಳು. ಡೇ ಬೈ ಡೇ ಇಂಪ್ರೂವ್ ಮಾಡ್ಕೊಳ್ತಾನೆ ಹೋಗಬೇಕು. ನಿನ್ನೆಗಿಂತ ನಾನು ಹೆಂಗೆ ಎಷ್ಟು ಇಂಪ್ರೂವ್ ಆಗಿದ್ದೀನಿ, ಮೆಂಟಲಿ ಹೆಂಗೆ ಥಿಂಕ್ ಮಾಡ್ತಾಯಿದ್ದೀನಿ, ನಾನು ಎಷ್ಟು ಸ್ಟ್ರಾಂಗ್ ಆಗಿದ್ದೀನಿ. ಸೊ ನಿನ್ನೆಗಿಂತ ನಾನು ತುಂಬ ಲೇಸಿಯಾಗಿ ಏನೋ ಒಂಥರ ಡೆಲ್ ಇಲ್ಲದೆ ಜೀವನದಲ್ಲಿ ಸಪ್ಪೆ ಥರ ಇದ್ಬಿಟ್ರೆ ಅಂತೂ ನೀವೇನೂ ಜೀವನದಲ್ಲಿ ಇಂಪ್ರೂವ್ಮೆಂಟೇ ತೋರಿಸ್ತಾ ಇಲ್ಲ. ಸೊ ಸ್ಟ್ರಾಂಗಾಗಿ ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡಿಕೊಂಡು ಸ್ಟ್ರಾಂಗಾಗಿ ಥಿಂಕ್ ಮಾಡ್ಕೊಳ್ತಾ ಲೈಫ್ನ ಚಾಲೆಂಜಸ್ನ ಫೇಸ್ ಮಾಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಇದು ನಾನು ಕೆಲವು ಡ್ರೆಸ್ಸಸ್ ತೊಗೊಂಡಿದ್ದೀನಿ. ಇದು ಬಂದು five hundred rupees full set ಆಯಿತಾ. ಇಲ್ಲಿ ಗೊತ್ತಿರೋರ ಅಂಗಡಿ ಹತ್ರನೇ ತೊಗೊಂಡಿದ್ದಿದ್ದು. ಒಂದು ತೋರಿಸ್ತೀನಿ. ಮೆಟೀರಿಯಲ್ಲು ತುಂಬ ಪ್ಯೂರ್ ಕಾಟನ್ ಅಂತ ಹೇಳಲ್ಲ, ಒಂದು ಏಯ್ಟಿ ಪರ್ಸೆಂಟಷ್ಟು ಕಾಟನ್ ವಿತ್ ಸಿಂಥೆಟಿಕ್ ಕ್ಲಾತು ಸ್ವಲ್ಪ ಮಿಕ್ಸ್ ಆಗಿದೆ. ನನಗೆ ಕಲರ್ ಕಲೆಕ್ಷನ್ಸು ಅವೆಲ್ಲ ತುಂಬ ಇಷ್ಟ ಆಯಿತು. ಏನಕ್ಕೆ ತೊಗೊಂಡೆ ಅಂದರೆ, ಈಗ ನಾನು ಮೂರು ಜನನೂ ಒಟ್ಟಿಗೆ ಗಾಡೀಲಿ ಹೋಗ್ತೀವಿ ಆಯಿತಾ. ಆಮೇಲೆ ಸ್ಯಾರಿ ನನಗೆ ತುಂಬಾ ಇಷ್ಟ ವೇರ್ ಮಾಡೋಕ್ಕಿಲ್ಲ ಅಂತಲ್ಲ, ಬಟ್ ಈ ಮಳೆಗಾಲದಲ್ಲಿ ಸ್ಯಾರಿನ ವೇರ್ ಮಾಡೋಕ್ಕೆ ನನ್ನ ಕೈಲಂತೂ ಇಂಪಾಸಿಬಲ್. ಅದು ಅಷ್ಟೊಂದು ಬ್ಯಾಗ್ಗಳನ್ನ ತೊಗೊಂಡು ಹೋಗ್ಬೇಕು, ಮೂರು ಜನದ್ದು ಸ್ಕೂಲ್ ಬ್ಯಾಗು ಆಯಿತಾ. ನಂದು ಬ್ಯಾಗ್ ಸ್ಕೂಲ್ ಬ್ಯಾಗ್ ಥರನೇ ಇರುತ್ತೆ, ಬುಕ್ಸು ಅದು ಇದು ಎಲ್ಲ ಇರುತ್ತಲ್ಲ, ಇಬ್ಬರು ಮಕ್ಕಳದು, ಆಮೇಲೆ ಲಂಚ್ ಬ್ಯಾಗ್ಸು ಎಲ್ಲ ಒಂದು ಗಾಡೀಲಿ ತೊಗೊಂಡು ಟೂ ವೀಲರ್ ತೊಗೊಂಡು ಹೋಗಬೇಕು ಅಂದರೆ ಸ್ಯಾರೀಲಿ ಸ್ವಲ್ಪ ನನಗೆ ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಹಾಗಂತ ಒಂದು ಪ್ಲೇಸ್ಗೆ ಹೋಗ್ತೀವಿ ನಾವು ವರ್ಕಿಂಗ್ ಪ್ಲೇಸಲ್ಲೂ ಅಲ್ಲೂ ಕೂಡ ಡಿಗ್ನಿಟಿ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಪರವಾಗಿಲ್ಲ ಅಂದ್ಕೊಂಡು ಒಂದು ನಾಲ್ಕು ತೊಗೊಂಡಿದ್ದೀನಿ. ಟೂ ತೌಸಂಡ್ ಪೇ ಮಾಡಿದೆ ನಾಲ್ಕಕ್ಕೂ ಸೇರಿಸಿ. ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ಸತಿ ವಾಶ್ ಮಾಡಿದ್ರಂತೂ ಇನ್ನೂ ಸಾಫ್ಟಾಗುತ್ತೆ. ನಾನು ಸ್ವಲ್ಪ ಫ್ರೀ ಸೈಜೇ ಹಾಕೋದು ಯಾವಾಗಲೂ ಅಷ್ಟೇ. ನನಗೆ ಬಾಡಿಗೆ ಅಂಟ್ಕೊಂಡಿದೆ ಅಂದರೆ ಒಂಥರ ಇರಿಟೇಷನ್ ಥರ ಆಗ್ತಾಯಿದೆ. ತುಂಬ ಫ್ರೀ ಸೈಜೇ ತೊಗೊಂಡಿದ್ದೀನಿ ನಾನು. ಒಂಥರ ಕಂಫರ್ಟಬಲ್, ಇಡೀ ದಿನ ಆರಾಮಾಗಿ ನನಗೆ. ಆಮೇಲೆ ನಾನು ಮುಂದೆ ತೋರಿಸ್ತೀನಿ, ನಾನು ಇದು ಈ ಡ್ರೆಸ್ನ ಹಾಕ್ಕೊಂಡಿದ್ದೆ. ನನಗಂತೂ ಈ ಡ್ರೆಸ್ಸು ಫ್ಲೋರಲ್ ಡಿಸೈನು ತುಂಬಾ ಇಷ್ಟ ಆಗೋಯಿತು. ಅದು ನಮ್ಗೆ ಅನ್ಸುತ್ತಲ್ವ, ಹೊಸದು ನಾವೇನಾದ್ರು ತೊಗೊಂಡಿದ್ದೀವಿ ಅಂದರೆ ಫುಲ್ ಎಕ್ಸೈಟ್ಮೆಂಟ್ ಇರುತ್ತೆ ಯಾವಾಗ ಹಾಕೋತೀವೋ ಅಂತ. ಸೊ ಅದಕ್ಕೆ ನಾನೇ ಹೋಗಿ ಪರ್ಚೇಸ್ ಮಾಡಿಕೊಂಡು ಹಂಗೆ ಎಲ್ಲ ತರಕಾರಿ ಅದು ಇದು ಎಲ್ಲ ತೊಗೊಂಬಂದ್ಬಿಟ್ಟೆ. ಮತ್ತು ಏನಾಗುತ್ತೆ ಅಂದರೆ ಒನ್ ವೀಕ್ ಫುಲ್ಲು ಪ್ಯಾಕಾಗಿ ಹೋಗ್ತೀನಿ. ನಾವು ಪ್ರಿಪೇರ್ ಮಾಡ್ಕೊಳ್ಳೋವಂಥದ್ದು, ನಾವು ಕಾಲೇಜ್ಗೆ ಹೋಗೋದು, ಮಕ್ಳಿಗೆ ಓದಿಸು, ಮನೇಲಿ ನೆಕ್ಸ್ಟ್ ಡೇಗೆ ಪ್ರಿಪೇರ್ ಹಾಕು, ಫುಲ್ಲು ಪ್ಯಾಕು. ಸ್ವಲ್ಪ ಟೈಮ್ ಸಿಗುತ್ತೆ ಅಂದರೆ ವೀಕೆಂಡ್ಸಲ್ಲೇ ಟೈಮ್ ಸಿಗೋದು. ಅದಕ್ಕೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದ್ಬಿಟ್ಟೆ. ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಯಾವಾಗಲೂ ಅಷ್ಟೇ, ನಾವು ಮೆಂಟಲಿ ಸ್ಟ್ರಾಂಗ್ ಇದ್ದೀವಿ ಅಂದರೆ ವರ್ಕಿಂಗ್ ವುಮೆನ್ ಅಂತೂ ಅದೊಂದು ದೊಡ್ಡ ಚಾಲೆಂಜ್ ಅಂತಲೇ ಹೇಳ್ಬೋದು. ಹೇಗೆ ನಾವು ಹೊರಗಡೆನೂ ಒಳಗಡೆನೂ ಎಲ್ಲ ಬ್ಯಾಲೆನ್ಸ್ ಮಾಡ್ತೀವಿ. ಆಮೇಲೆ ಒಳಗಡೆ ಇದ್ದರೂ ಮನೆಯಲ್ಲೂ ಅಷ್ಟೇ, ಸಂಡೇಸು ಅಷ್ಟೇ, ನಾವು ಮನೇಲಿರ್ತೀವ, ಇಡೀ ದಿನವೂ ಒಂದು ಟಾಸ್ಕು ಕಣ್ರಿ. ಬೆಳಗ್ಗೆ ಎದ್ದೇಳ್ತೀವ, ಬೆಳಗ್ಗೆಯಿಂದ ನೈಟ್ವರೆಗೂ ಕೆಲಸ ಆದಮೇಲೆ ಕೆಲಸ, ಕೆಲಸ ಆದಮೇಲೆ ಕೆಲಸ. ನಾವು ಸ್ವಲ್ಪ ವೀಕ್ ಆಗಿದ್ದೀವಿ, ಏನೋ ಒಂಥರ ನಮ್ಗೆ ಮೂಡಿಲ್ಲ ಅಂದರೆ ಅದ್ರ ಡಬ್ಬಲ್ ಕೆಲಸ ಒಂದೇ ಸತಿಗೆ ಬಿದ್ದುಬಿಡುತ್ತೆ. ಅದಕ್ಕೆ ನಾವು ಸ್ಟ್ರಾಂಗ್, ಎಮೋಷ್ನಲಿ ಮೆಂಟಲಿ ಸ್ಟ್ರಾಂಗ್ ಇರೋದಂತೂ ತುಂಬಾ ಇಂಪಾರ್ಟೆಂಟು. ಯಾವುದೇ ಕಾರಣಕ್ಕೂ ಕಣ್ಣೀರಂತೂ ಹಾಕೋಕ್ಕೆ ಹೋಗಬಾರ್ದು, ನಮ್ಮ ವೀಕ್ನೆಸ್ ಅದು. ಕೆಲವು ಸಿಚುವೇಶನ್ಸು ಹೇಳೋಕ್ಕೆ ಬರಲ್ಲ, ಕಣ್ಣೀರು ಬಂದ್ಬಿಡುತ್ತೆ, ಇಲ್ಲ ಅಂತಲ್ಲ. ಅದು ವರ್ತ ತುಂಬ ನೋವಾಗಿದೆ ಅಂದರೆ ಮಾತ್ರ ನೀವು ಕಣ್ಣೀರು ಹಾಕ್ಕೋಬೇಕು. ಕಣ್ಣೀರು ಹಾಕಿದ್ರೂ ಒಬ್ಬರ ಮುಂದೆ ಹಾಕೋಕ್ಕೆ ಹೋಗಬಾರ್ದು. ನಾನು ಕಲ್ತಿರೋ ಪಾಠನೇ ಅದು. ಅದು ಒಂಥರ ವೀಕ್ನೆಸ್ ಥರ. ಆಮೇಲೆ ಪದೇ ಪದೇ ಕಣ್ಣೀರು ಹಾಕ್ತಿದ್ದು ಅದಕ್ಕೆ ಬೆಲೆಯೇ ಇರಲ್ಲ ಫ್ರೆಂಡ್ಸ್. ಕಣ್ಣೀರೇ ಹಾಕಬಾರ್ದು. ನೀವು ಕಣ್ರಿ ಕಣ್ಣೀರನ್ನ ಕಂಟ್ರೋಲ್ ಮಾಡೋದು ಕಲಿಬೇಕು ನಾವು. ಏನೇ ಇದ್ದರೂ ಸರಿ, ಸುಮ್ಮನೆ ಒಂದು ಸರಿ ಸೈಲೆಂಟಾಗಿ ಇದ್ಕೊಂಡು ಸ್ವಲ್ಪ ಹಲ್ಲು ಕೊಚ್ಕೊಂಡು ಕಲ್ತ್ಕೊಂಡು ಈ ಥರ ಎಲ್ಲ ಇದ್ಬಿಟ್ರೆ ಅಂತೂ ಕಣ್ಣೀರನ್ನ ಕಂಟ್ರೋಲ್ ಮಾಡ್ಬೋದು ಆಯಿತಾ. ಎಷ್ಟು ಅಳು ಬರ್ತಿತ್ತು ಅಂದರೆ ಈಗ ನಿಜ ಅದು ಒಂದು ಕಾಮ್ನೆಸ್, ತಲೆಯಲ್ಲಿ ಒಂದು ಪೀಸ್ ಆಫ್ ಮೈಂಡ್ ಇದ್ಬಿಟ್ಟು ಯೋಗ ಮೆಡಿಟೇಷನ್ ಇದರಿಂದ ಎಲ್ಲನೂ ಅದು ಮಾಡದೇ ಇದ್ರೂ ನಾನು ಏನು ಅದನ್ನು ಪ್ರಾಕ್ಟೀಸ್ ಮಾಡಲ್ಲ. ಕೆಲವು ಸತಿ ನಾನು ಪ್ರಾಣಾಯಾಮ ಮಾಡ್ತಿರ್ತೀನಿ. ಅಂದರೆ ನಮ್ಮ ಬ್ರೀತಿಂಗು ಇನ್ನು ಎಷ್ಟು ಉಸಿರನ್ನ ತೊಗೋತೀವಿ, ಉಸಿರು ಬಿಡ್ತೀವಿ, ಇದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ರೆ ನಮ್ಮ ತಲೆಯ ಥಾಟ್ಸ್ ಮೇಲೂ ಒಂದು ಹಿಡಿತ ಬಂದ್ಬಿಡುತ್ತೆ, ನಾವು ಹೇಗೆ ಮೈಂಡ್ದು ಥಾಟ್ಸ್ನ ಕಂಟ್ರೋಲ್ ಮಾಡ್ಬೋದು ಅಂತ. ಸೊ ಆಗ ಮೈಂಡ್ ಡೈವರ್ಟ್ ಮಾಡ್ಕೊಂಬಿಡ್ತೀನಿ. ನಾನು ಕಣ್ಣೀರು ವೆರಿ ರೇರ್ ಕಣ್ಣೀರು ಹಾಕೋದು ನಾನು. ಸೊ ಏನೇ ಆದರೂ ಕೂಡ ಕಣ್ಣೀರನ್ನ ಕಂಟ್ರೋಲ್ ಮಾಡ್ಕೋತೀನಿ. ಅದೇ ಒಂದು ಮೆಂಟಲಿ ಸ್ಟ್ರಾಂಗ್ ಇದ್ದೀವಿ, ನಾವು ನಾವೇ ಇದ್ದೀವಿ ಅಂದ್ಕೋಬೇಕು. ಆಮೇಲೆ ಭಯ ತೆಗೆದ್ಬಿಡ್ಬೇಕು. ಹೇಗೆ ನಾವು ಏನಾದರೂ ಒಂದು ಭಯ ಆಗ್ತಿದೆ ನಮಗೆ, ಏನಾದರೂ ಹೊರಗಡೆ ಹೋಗೋಕ್ಕೆ ಭಯ ಅಥವಾ ಏನೋ ಒಂದು, ಈಗ ಒಂದು ವುಮೆನ್ನು ಹೊರಗಡೆ ಹೋಗಿ ಕೆಲಸ ಮಾಡ್ತಾರೆ ಅಂದರೆ ಎಷ್ಟು ತಲೆಯಲ್ಲೇ ಇರುತ್ತೆ ಗೊತ್ತಾ? ಮನೆ ಬಗ್ಗೆ ಯೋಚನೆ ಆಗ್ತಿರುತ್ತೆ, ಇನ್ನೇನಾದ್ರು ಮಗು ಹುಷಾರಿಲ್ಲ ಅಂದರೆ ಮಗು ಬಗ್ಗೆ ಯೋಚನೆ ಆಗಿರ್ತಾ ಇರುತ್ತೆ. ಮತ್ತು ಅಲ್ಲಿಗೆ ಹೋಗ್ತೀವಿ ಅಂದರೆ ಈ ಥರ ಟೀಚಿಂಗ್ ಪ್ರೊಫೆಷನಲ್ಲಿ ನಮಗೆ ನೂರಾರು ಮಕ್ಕಳು, ಅವ್ರುಗಳ ಬಗ್ಗೆ ಯೋಚನೆ ಆಗ್ತಿರುತ್ತೆ. ಹೇಗೆ ನಮ್ಮ ಕೆರಿಯರ್ ನೋಡ್ಕೋಬೇಕು, ಮನೇಲಿ ನೆಕ್ಸ್ಟ್ ಏನು ಅಡುಗೆ ಮಾಡಬೇಕು, ನೆಕ್ಸ್ಟು ಏನು ಮಕ್ಳಿಗೆ ಹೆಂಗೆ ಓದಿಸ್ಬೇಕು, ಮನೆ ಹೆಂಗೆ ಕ್ಲೀನ್ ಮಾಡಬೇಕು, ಎಷ್ಟು ತಲೇಲಿ ಓಡ್ತಾ ಇರುತ್ತೆ. ಇದನ್ನೆಲ್ಲ ಹ್ಯಾಂಡ್ಲ್ ಮಾಡಬೇಕು ಅಂದರೆ ಯೋಚನೆ ಮಾಡಿ ನಾವು ಎಷ್ಟು ಮೆಂಟಲಿ ಸ್ಟ್ರಾಂಗ್ ಇರಬೇಕು ಅಂತ. ಏನೇ ಭಯ ಇದ್ದರೂ ಗ್ರ್ಯಾಜುವಲಿ ಇಲ್ಲ ನಾನು ಧೈರ್ಯವಂತೆ, ನಾನು ಇದನ್ನು ಫೇಸ್ ಮಾಡೇ ಮಾಡ್ತೀನಿ ಅಂತ ಆ ಧೈರ್ಯ, ದ ಆ ಫಿಯರ್ ಅಂದರೆ ಆ ಹೆದರಿಕೆನ ನಿಧಾನಕ್ಕೆ ತೆಗಿತಾ ಬರಬೇಕು. ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಇಲ್ಲ ನನ್ನ ಕೈಲಾಗುತ್ತೆ. ಆಮೇಲೆ ಡಿಸಿಷನ್ ಮೇಕಿಂಗ್ ಇಂಪಾರ್ಟೆಂಟು ಫ್ರೆಂಡ್ಸ್. ನನ್ನ ಕೈಲಿ ಎಲ್ಲ ಆಗುತ್ತೆ ಅಂತ ನುಗ್ಗೋದು ಅದು ಮೂರ್ ಮೂರ್ಖತ್ವ. ಅದು ಸ್ವಲ್ಪ ಥಿಂಕ್ ಮಾಡಬೇಕಾಗುತ್ತೆ. ನಾವು ಥಿಂಕ್ ಮಾಡಿ ಡಿಸಿಷನ್ ತೊಗೋಬೇಕು, ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು. ಆಮೇಲೆ ಏನೇ ಇದ್ದರೂ ಬಂಡ ಧೈರ್ಯ ಮಾಡೋಕ್ಕೆ ಹೋಗ್ಬಾರ್ದು. ಧೈರ್ಯಕ್ಕೂ ಬಂಡ ಧೈರ್ಯಕ್ಕೂ ಡಿಫ್ರೆನ್ಸ್ ಇದೆ. ನಾನು ಮಾಡೋದೆಲ್ಲ ಕರೆಕ್ಟು, ನಾನೆಲ್ಲ ಮಾಡಿಬಿಡ್ತೀನಿ, ಅದಲ್ಲ. ಮೆಂಟಲಿ ಸ್ಟ್ರಾಂಗ್ ಅಂದರೆ ಅದಲ್ಲ. ಥಿಂಕ್ ಮಾಡಿ ತಾಳ್ಮೆಯಿಂದ ನಿಮಗೆ ಇಷ್ಟ ಆಗದೆ ಇರೋ ಸಿಚುವೇಶನ್ಸ್ ಬಂದರೂ ನೀವು ಯಾವ ರೀತಿ ರಿಯಾಕ್ಟ್ ಮಾಡ್ತೀರಾ, ಆ ಸಿಚುವೇಶನ್ಸ್ನ ಹೆಂಗೆ ಹ್ಯಾಂಡ್ಲ್ ಮಾಡ್ತೀರಾ, ಪ್ರಾಕ್ಟಿಕಲಿ ಹೆಂಗೆ ತಿ ಟ್ಯಾಕಲ್ ಮಾಡ್ತೀರಾ, ಆಮೇಲೆ ಕಣ್ಣೀರನ್ನ ಹೆಂಗೆ ಕಂಟ್ರೋಲ್ ಮಾಡ್ತೀರಾ, ಆ ಸಿಚುವೇಶನ್ಸಲ್ಲಿ ಎಷ್ಟು ನೀವು ಬೆಸ್ಟ್ನ ಕೊಡೋಕ್ಕಾಗತ್ತೆ, ಇದ್ರ ಬಗ್ಗೆ ಎಲ್ಲ ಮೆಂಟಲಿ ಸ್ಟ್ರಾಂಗ್ ಅಂದರೆ ಇದು. ಆಮೇಲೆ ಬೇರೆಯವ್ರ ಬಗ್ಗೆ ಎಲ್ಲ ಮಾತಾಡ ತಲೆ ಕೆಡಿಸ್ಕೋಬಾರ್ದು. ಅವ್ರೇನು ಅನ್ಕೊತಾರೆ, ಇವ್ರೇನು ಅನ್ಕೊತಾರೆ, ಇವ್ರು ಏನು ಮಾತಾಡ್ತಾರೆ ನನ್ನ ಬಗ್ಗೆ, ಅವ್ರು ಏನಾದರೂ ಮಾತಾಡ್ಕೊಳ್ಳಿ, ನಾನು ಎದುರುಗಡೆ ಬಂದು ಮಾತಾಡಿದ್ರೆ ನಾನು ಏನಾದರೂ ಆನ್ಸರ್ ಕೊಡ್ಬೋದು. ನಮ್ಮ ಹಿಂದೆ ಮಾತಾಡ್ತಾರೆ ಅಂದರೆ ನಾವು ಏನಕ್ಕೆ ಆನ್ಸರ್ ಕೊಡಬೇಕು ಅವ್ರಿಗೆ? ಲೀಸ್ಟ್ ಬಾದರ್ಡ್ ಆಗಿಬಿಡಿ, ತಲೆನೇ ಕೆಡಿಸ್ಕೋಬೇಡಿ. ಆಮೇಲೆ ನಿಮಗೆ ನೀವು ಟ್ರೂ ಆಗಿರಬೇಕು. ಅಂದರೆ ನಾನು ಹೀಗೆ, ನಾನು ಅಂದರೆ ಸ್ವಾರ್ಥ ಇರಬಾರ್ದು ಫ್ರೆಂಡ್ಸ್. ಆಗ ನಾನು ಒಂದು ನಂಬಿರೋದಷ್ಟೇ, ಯಾರಿಗೂ ಮೋಸ ಮಾಡಬಾರ್ದು, ಯಾರು ನಾನು ಸ್ವಾರ್ಥವಾಗಿ ಥಿಂಕ್ ಮಾಡಬಾರ್ದು. ಆಗ ಯಾರು ಕೈ ಕೊಡದೇ ಇದ್ದರೂ ದೇವರಂತೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ಸೊ ಈ ರೀತಿಯೇ ಥಿಂಕ್ ಮಾಡಿ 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 ಡೈಲಿ ಬೇಸಿಸಲ್ಲಿ ನೀವು ಇಂಪ್ರೂವ್ ಆಗಬೇಕು. ಇದು ನೆನ್ನೆಗಿಂತ ನಾನು ಎಷ್ಟು ಸ್ಟ್ರಾಂಗು, ನೆನ್ನೆಗಿಂತ ನಾನು ಎಷ್ಟು ಜಾಸ್ತಿ ಕೆಲಸ ಮಾಡಿದೆ, ನೆನ್ನೆಗಿಂತ ನಾನು ಎಷ್ಟು ಸ್ಟ್ರೆಂತ್, ಎಷ್ಟು ಆ್ಯಕ್ಟಿವ್ ಆಗಿದ್ದೀನಿ, ಇದೆಲ್ಲ ಡೈಲಿ ಡೈಲಿ ಸ್ವಲ್ಪ one percent one percent improve ಆದ್ರೂ ಕೆಲವು ದಿನಗಳಾದಮೇಲೆ ನೋಡಿ ನಾವು ಎಷ್ಟು ಚೇಂಜ್ ಆಗಿರ್ತೀವಿ, ಆಮೇಲೆ ನಾವು ಎಷ್ಟು ಸ್ಟ್ರಾಂಗ್ ಆಗಿರ್ತೀವಿ. ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ಡಿಪೆಂಡ್ ಆಗಬೇಡಿ ಅಂದರೆ ಯಾರನ್ನೂ ಲವ್ ಮಾಡಬೇಡಿ, ಅಫೆಕ್ಷನ್ ಇಟ್ಕೋಬೇಡಿ, ಅದಲ್ಲ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂದರೆ ಅವರಿಲ್ಲದೆ ನಾವಿಲ್ಲ, ಈ ಕೆಲಸನ ಅವರಿಲ್ಲದೆ ಇದ್ದರೆ ನಾನು ಮಾಡೋಕ್ಕಾಗಲ್ಲ ಅಂತ ಇರಬಾರ್ದು. ಕಲಿಬೇಕು, ಯಾವುದೇ ಕೆಲಸ ಆದರೂ ಕಂಪ್ಯೂಟ್ರ್ ಕೆಲಸ ಕಲೀರಿ, ಹೊರಗಡೆ ಹೋಗಿ ಬ್ಯಾಂಕ್ ಕೆಲಸ ಕಲಿಬೇಕು, ಆಮೇಲೆ ಹೆಂಗೆ ಚೌಕಾಸಿ ಮಾಡೋದು ಕಲಿಬೇಕು, ಏನಾದರೂ ಒಂದು ಸಾಮಾನು ತರಬೇಕು ಅಂದರೆ ಕಲಿಬೇಕು. ಎಲ್ಲದೂ ಸ್ಟಾರ್ಟ್ ಆಗೋದು ಅವರು ಕೂಡ ಯಾರು ನಾವು ಡಿಪೆಂಡ್ ಆಗಿರ್ತೀವಿ, ನಮ್ಮ ಮನೆ ಗಂಡಸರು ಇರ್ಬೋದು, ಯಾರು ಇರಲಿ, ಅವರು ಝೀರೋಯಿಂದನೇ ಸ್ಟಾರ್ಟ್ ಮಾಡಿರೋದು, ಅವರೂ ಫಸ್ಟ್ ಸ್ಟಾರ್ಟಿಂಗ್ ಏನೋ ಝೀರೋಯಿಂದನೇ ಕಲ್ತಿರೋದು. ಅದನ್ನು ನಾವು ಈಗಲೂ ಅಟ್ಲೀಸ್ಟ್ ಸ್ಟಾರ್ಟ್ ಮಾಡಲೇಬೇಕು.
ಅಯ್ಯೋ ಏನು ನನಗೆ ಗೊತ್ತಾಗಲ್ಲ, ಏನೋ ಒಂದು ಆನ್ಲೈನ್ ಬ್ಯಾಂಕಿಂಗ್ ಗೊತ್ತಾಗಲ್ಲ, ಈ ಥರ ಎಲ್ಲ ಅನ್ನೋಕ್ಕೆ ಹೋಗಬಾರ್ದು. ಏನಿದೆಯೋ ಅದನ್ನು ತಾಳ್ಮೆಯಿಂದ ಕಲಿಬೇಕು. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಹೆಂಗಸರು ಮೆಂಟಲಿ ಸ್ಟ್ರಾಂಗ್ ಇರೋದು ತುಂಬಾ ಇಂಪಾರ್ಟೆಂಟು. ಫಸ್ಟು ನಿಮ್ಮ ಹೆಲ್ತ್ ಬಗ್ಗೆ ನೋಡ್ಕೊಳ್ಳಿ, ಹೆಲ್ತ್ ಚೆನ್ನಾಗಿರಿ, ನನ್ನ ಕೈಯಲ್ಲಿ ಆಗುತ್ತೆ ಅಂತ ನಿಮಗೆ ನೀವೇ ಪಾಸಿಟಿವ್ ಆಗಿ ಮಾತಾಡ್ಕೊಳ್ಳಿ. ಆಮೇಲೆ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರು ಕೂಡ ಅವ್ರಿಗೆ ಧೈರ್ಯ ತುಂಬಿಸಿ, ಅವ್ರಿಗೂ ಕೂಡ ಕಾನ್ಫಿಡೆನ್ಸ್ನ ತುಂಬಿಸಿ, ಅವರನ್ನ ಮೆಂಟಲಿ ಸ್ಟ್ರಾಂಗಾಗಿ ಬೆಳೆಸಬೇಕು. ಗಂಡಸ್ರಿಗಿಂತ ಹೆಂಗಸ್ರಿಗೇ ಎಷ್ಟು ನಾವು ಫೇಸ್ ಮಾಡ್ತಿರ್ತೀವಿ, ಸೊಸೈಟಿನ ಫೇಸ್ ಮಾಡ್ತಿರ್ತೀವಿ. ಒಂದು ಕಡೆ ಹೋಗಿ ಇಲ್ಲಿ ಬೇರೆ ಕಡೆ ಓದಬೇಕು ಅಂದರೆ ಅಲ್ಲೆಷ್ಟು ಹೋಗಿ ಫೇಸ್ ಮಾಡ್ತಿರ್ತಾರೆ. ಸೊ ಇದನ್ನೆಲ್ಲ ಫೇಸ್ ಮಾಡಬೇಕು ಅಂದರೆ ನಾವು ನಮ್ಮ ಮಕ್ಕಳನ್ನೂ ಸ್ಟ್ರಾಂಗ್ ಮಾಡಬೇಕು, ನಾವು ಮೆಂಟಲಿ ಸ್ಟ್ರಾಂಗಾಗಿ ಲೈಫ್ನ ಫೇಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಇನ್ಮೇಲೆ ಕಣ್ಣೀರನ್ನ ಹಾಕಬಾರ್ದು, ಅಂಟಿಲ್ ಅನ್ಲೆಸ್ ಅದು ತುಂಬ ನೆಸೆಸಿಟಿ. ಅಂದರೆ ನನ್ನ ಕೈಲಿ ಆ ಎಮೋಷನ್ಸ್ ಕಂಟ್ರೋಲ್ ಮಾಡ್ತಿಲ್ಲ ಅಂದರೆ ಕಣ್ಣೀರು ಹಾಕ್ಬೋದು, ಬಂದ್ಬಿಡುತ್ತೆ, ಇಲ್ಲ ಅಂತಲ್ಲ, ಯಾಕಂದರೆ ನಾವು ಮನುಷ್ಯರು. ಬಟ್ ಆದಷ್ಟು ಬೇರೆಯವ್ರ ಮುಂದೆ ಅದನ್ನು ತೋರಿಸ್ಕೊಳ್ದೆ ನಾವು ಸ್ಟ್ರಾಂಗು ಅಂತಲೇ ತೋರಿಸ್ಬೇಕು. ನಾವು ವೀಕು ಅಂತ ತೋರಿಸ್ಬಿಟ್ರೆ ಎಲ್ಲ ತುಳ್ದಾಕ್ಬಿಡ್ತಾರೆ, ಅದಂತೂ ಗ್ಯಾರಂಟಿ. ಸೊ ಇದನ್ನು ಹೇಳಿ ನಾನು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಇವತ್ತಂತೂ ಹೇಳಿದ್ನಲ್ಲ, ಫುಲ್ಲು ಬಿಸಿ ಶೆಡ್ಯೂಲು. ಬಟ್ ಆದರೂ ನಾನು ನಗದು ಮಾತ್ರ ಬಿಡಲ್ಲ ಫ್ರೆಂಡ್ಸ್, ನಗ್ ನಗ್ತಾನೆ ಇರ್ತೀನಿ. ಏನೇ ಬಂದರೂ ದೇವರಲ್ಲಿ ಕಷ್ಟ ಕೊಡಬೇಡ ಅಂತ ಬೇಡ್ಕೊಳ್ಳಲ್ಲ, ಕಷ್ಟ ಕೊಟ್ಟರು ಕೂಡ ಅದನ್ನು ಧೈರ್ಯವಾಗಿ ಫೇಸ್ ಮಾಡುವಂಥ ಶಕ್ತಿ ನನಗೆ ಕೊಡಪ್ಪ ಅಂತ ಬೇಡ್ಕೊತೀನಿ. ನೀವು ಅಷ್ಟೇ, ಏನೇ ಕಷ್ಟ ಬಂದರೂ ಖುಷಿ ಖುಷಿಯಿಂದ ಇರಿ, ನನ್ನ ಕೈಲಿ ಫೇಸ್ ಮಾಡೋಕ್ಕಾಗತ್ತೆ, ನಾನು ಏನೇ ಕಾರಣಕ್ಕೂ ಇವತ್ತಿಂದ ಅಳಕ್ಕೆ ಹೋಗಬೇಡಿ, ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಅಳಕ್ಕಂತೂ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much, ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ ನನ್ನ ವ್ಲಾಗ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ.